Hi friends, welcome back to Vani vlogs. Friends, ನಾನಿವತ್ತು ಶ್ರೀ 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 ಶಿವಕುಮಾರ್ ಸ್ವಾಮೀಜಿಗಳ ಗದ್ಗೆ ಹತ್ರ ಇದ್ದೀನಿ. ಅವರ ಜೀವನ ಚರಿತ್ರೆ ಬಗ್ಗೆ ನಾನೊಂದು ಸ್ವಲ್ಪ ನಿಮಗೆಲ್ಲ ತಿಳಿಸ್ಬೇಕು ಅಂತ ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಮಕ್ಕಳೆಲ್ಲ ಆಲ್ರೆಡಿ ಪ್ರೇಯರ್ ಮುಗಿಸಿ ಈಗ ಅವ್ರಿಗೆ ಬಾಳೆಹಣ್ಣು ಕೊಡೋ ಟೈಮ್ ಬಂದಿದೆ. ಈಗ ಬಾಳೆಹಣ್ಣೆಲ್ಲ ತಗೊಂಡು ಈಗ ಮಕ್ಕಳೆಲ್ಲ ಹೋಗ್ತಾರೆ. ನಾವೀಗ ಸ್ವಾಮೀಜಿಗಳ ಗದ್ಗೆ ಹತ್ರ ಬಂದು ಅವ್ರನ್ನ ಆಶೀರ್ವಾದ ಪಡ್ಕೊಂಡು ನೆಕ್ಸ್ಟು ಅವರ ಜೀವನ ಚರಿತ್ರೆ ಬಗ್ಗೆ ನಿಮಗೆಲ್ಲ ತಿಳಿಸೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ನೋಡಿ, ಇಲ್ಲಿರೋದೇ ಸ್ಮೃತಿವನ ಅಂತ. ಸ್ವಾಮೀಜಿಗಳ ಜೀವನ ಚರಿತ್ರೆ ಬಗ್ಗೆ ಭಾಳ ಚೆನ್ನಾಗಿ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಈಗಿನ ಜನ್ರೇಷನ್ ಮಕ್ಕಳಿಗೆ ಬರೀ TV, mobile ಇಷ್ಟಿದ್ರೆ ಸಾಕಾಗುತ್ತೆ, ಬೇರೆ ಏನು ಯಾವ ಪ್ರಪಂಚನೂ ಬೇಕಾಗಲ್ಲ. ಹಾಗಾಗಿ ನಾವು ವೀಕೆಂಡ್ಸಲ್ಲಿ ಮಕ್ಕಳಿಗೆ ಒಂದೊಂದು ಸರಿನಾದರೂ ಈ ಥರ ಜಾಗಗಳಿಗೆ ಕರ್ಕೊಂಡು ಹೋದಾಗ ಅವ್ರಿಗೂ ಕೂಡ ಸ್ವಲ್ಪ ತಿಳುವಳಿಕೆ ಬರುತ್ತೆ. ನಮ್ಮ ಹಿರೀಕರೆಲ್ಲ ಏನೇನು ನಮಗಾಗಿ ಒಳ್ಳೇದು ಮಾಡಿದ್ದಾರೆ ಅನ್ನೋದು ಕೂಡ ಅವ್ರಿಗೆ ಅರ್ಥ ಆಗುತ್ತೆ. ಹಾಗಾಗಿ ಯಾವಾಗಾದರೂ ಫ್ರೀ ಟೈಮಲ್ಲಿ ಮಕ್ಕಳಿಗೆಲ್ಲ ಇಂಥ ಜಾಗಗಳು ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಹುಡುಕಿ ನಾವು ನಮ್ಮ ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾಗತ್ತೆ ಫ್ರೆಂಡ್ಸ್. ಈಗ ಬನ್ನಿ ಫ್ರೆಂಡ್ಸ್, ಈಗ ಸ್ಮೃತಿವನಕ್ಕೆ ಬಲಗಾಲಿಟ್ಟು ಒಳಗಡೆ ಹೋಗೋಣ. ಇಲ್ಲಿ ಚಿಕ್ಕ ಮಕ್ಕಳಿಗಾದರೆ 5 ರುಪೀಸ್ ಇರುತ್ತೆ, ದೊಡ್ಡವ್ರಿಗಾದರೆ 10 ರುಪೀಸ್ ಇರುತ್ತೆ, ಎಂಟ್ರಿ ಫೀಸ್ ಇರುತ್ತೆ. ಹಾಗಾಗಿ ಇಲ್ಲಿ ನಾವು ಕೂಡ ಎಂಟ್ರಿ ಫೀಸ್ ತಗೊಂಡು ಈಗ ಒಳಗಡೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಲೆಫ್ಟಿಗೆ ಕಾಣ್ತಾ ಇರೋದೇ ಕಲ್ಯಾಣಿ. ಕಲ್ಯಾಣಿ ಸ್ವಲ್ಪ ಈಗ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ತುಂಬ ಹಳೇದಿತ್ತು, ಹಾಗಾಗಿ ಈಗೆಲ್ಲ ಸ್ವಲ್ಪ ರಿನೋವೇಷನ್ ನಡೀತಾ ಇದೆ. ಈಗ ಬನ್ನಿ ಫ್ರೆಂಡ್ಸ್, ಫಸ್ಟು ನಾವು ಇಲ್ಲಿ ಹುತ್ತದೊಳಗಡೆ ಇರೋ ನಮ್ಮ ಸ್ವಾಮೀಜಿಗಳ ಮೀಟ್ ಮಾಡಿಕೊಂಡು ನೆಕ್ಸ್ಟು ಮುಂದೆ ಹೋಗೋಣ. ಇಲ್ಲಿ ಅವರೆಲ್ಲ ಬರೆದಿದ್ದಾರೆ, ಪ್ರತಿಮೆಗಳನ್ನ ಯಾವುದೇ ಕಾರಣಕ್ಕೂ ಮುಟ್ಟಬೇಡಿ ಅಂತ. ಹಾಗಾಗಿ ಯಾರೂ ಇದ್ರೊಳಗಡೆ ಹೋಗಿ ಮುಟ್ಟೋದಾಗಲಿ ಫೋಟೋ ತಗೊಳ್ಳೋದಾಗಲಿ ಮಾಡಲ್ಲ. ಈಗ ನೋಡಿ, ಇಲ್ಲಿ ಋಷಿಮುನಿಗಳೆಲ್ಲ ಈಗ ಹೊರಡ್ತಾ ಇದ್ದಾರೆ. ಇಲ್ಲಿ ಯಾರ್ಯಾರಿದ್ದಾರೆ ಅಂತ ಇಲ್ಲೇನು ಹೆಸರು ಮೆನ್ಷನ್ ಮಾಡಿರಲಿಲ್ಲ, ಹಾಗಾಗಿ ಅಷ್ಟಾಗಿ ನಮಗೂ ಗೊತ್ತಿಲ್ಲ. ಇಲ್ಲಿ ಮೇಯ್ನು ಸ್ವಾಮಿಗಳು ಬಂದು ಉದ್ದಾನ ಸ್ವಾಮಿಗಳು ಅಂತ, ಅವರು ಫಸ್ಟು ಇಲ್ಲಿ ಸ್ವಾಮಿಗಳು. ಅವರಾದಮೇಲೆ ಈಗ ನಮ್ಮ ಶ್ರೀ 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 ಶಿವಕುಮಾರ್ ಸ್ವಾಮೀಜಿಗಳು ನೆಕ್ಸ್ಟ್ ಬಂದರು. ಇಲ್ಲಿ ನೋಡ್ತಾ ಇರ್ಬೋದು ಗ್ರೀನರಿ ಯಾವ ಥರ ಕಾಣ್ತಾ ಇದೆ ಅಂತ. ನೀವು ಯಾವುದೇ ಟೈಮಲ್ಲಿ ಹೋಗಿ ಫ್ರೆಂಡ್ಸ್, ಗ್ರೀನರಿ ಇದೇ ಥರ ಇರುತ್ತೆ, ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡ್ತಾರೆ ಅಲ್ಲಿ. ಈಗ ನೋಡಿ, ತುಂಬ ಸಮ್ಮರ್ ಆಗಿರೋದ್ರಿಂದ ಬಟ್ ಅಲ್ಲೇನು ಗ್ರೀನರಿಗೇನು ಕೊರತೆ ಇಲ್ಲ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ನೋಡಿ, ನಮ್ಮ ಸ್ವಾಮೀಜಿಗಳ ಅವರಮ್ಮ ಶ್ರೀ ಗಂಗಮ್ಮ ಅಂತ ಅವ್ರ ಹೆಸರು. ಗಂಗಮ್ಮ ಅವರ ಜೊತೆ ಸ್ವಾಮೀಜಿಗಳು ಮಲಗಿರೋದು, ಮಡಿಲಲ್ಲಿ ಮಲಗಿರೋದು, ಇದು ಅವ್ರ ಅಮ್ಮನ ಜೊತೆ ಇರೋದು. ನೆಕ್ಸ್ಟ್ ಬಂದು ಇಲ್ಲಿ ಇನ್ನೊಬ್ಬರು ಇವ್ರ ಜೊತೆ ಅವರ ಹಸ್ತರೇಖೆಯನ್ನು ತೋರಿಸ್ಕೋತಾ ಇದ್ದಾರೆ ಸ್ವಾಮೀಜಿಗಳು ಅವ್ರ ಅಪ್ಪ ಅಮ್ಮನ ಜೊತೆ. ಅವರು ತಿಳಿಸ್ಕೊಡ್ತಾ ಇದ್ದಾರೆ ಇವರ ಭವಿಷ್ಯದಲ್ಲಿ ಯಾವ ರೀತಿ ಮುಂದೆ ಬರ್ತಾರೆ ಅಂತ. ಹಾಗೆ ಬಂದರೆ ಮುಂದೆ ಬಂದರೆ ನೋಡಿ ಇಲ್ಲೂ ಕೂಡ ಬರೆದಿದ್ದಾರೆ ಎಲ್ಲ ಮುಟ್ಟಬಾರ್ದು ಅಂತ. ನೋಡಿ ಈಗ ನೆಕ್ಸ್ಟು ಇಲ್ಲಿ ಉದ್ದಾನ ಸ್ವಾಮಿಗಳ ಹತ್ರ ನಮ್ಮ ಶಿವಕುಮಾರ್ ಸ್ವಾಮೀಜಿ ಮತ್ತು ಅವರ ಅಪ್ಪ ಅನಿಸುತ್ತೆ ಅವರು, ಕಾಳಪ್ಪ ಅಂತ ಏನೋ ಅವ್ರ ಹೆಸರು, ಅವರನ್ನ ಕೇಳ್ಕೊತಾ ಇದ್ದಾರೆ.
ಇದೆ ಇವರು. ಹಾಂ, ಅವರಪ್ಪ ಕರ್ಕೊಂಬಂದಿರೋದು.
ಅವರು ಸ್ವಾಮೀಜಿಗಳ ಹತ್ರ ವಿದ್ಯಾಭ್ಯಾಸಕ್ಕಾಗಿ ಬಂದು ಅವ್ರ ಅಪ್ಪನ ಜೊತೆ ಕೇಳ್ಕೊತಾ ಇದ್ದಾರೆ. ನೆಕ್ಸ್ಟು ಇಲ್ಲಿ ಶಿವಕುಮಾರ್ ಸ್ವಾಮೀಜಿಗಳ ಆಶೀರ್ವಾದ ಪಡೀತಾ ಇದ್ದಾರೆ. ನೋಡಿ ಇಲ್ಲಿ ಮಕ್ಕಳೆಲ್ಲ ಕೂತ್ಕೊಂಡು ಆಲ್ರೆಡಿ ಪಾಠ ಕೇಳ್ತಾ ಇದ್ದಾರೆ. ಶಿವಕುಮಾರ್ ಸ್ವಾಮೀಜಿಗಳು ಕೂಡ ಅದರಲ್ಲಿ ಇದ್ದಾರೆ. ವಿಡಿಯೋ ಸ್ವಲ್ಪ ಫಾಸ್ಟ್ ಆಗಿದೆ ಫ್ರೆಂಡ್ಸ್, ಹಾಗಾಗಿ ನಿಮಗೆ ಫಾಸ್ಟಾಗಿ ಹೋಗ್ತಾ ಇದೆ ಅನಿಸ್ಬೋದು, ಯಾಕಂದರೆ ತುಂಬ ಲೆಂತಿ ಆದರೆ ಯಾರೂ ನೋಡಲ್ಲ ಅಲ್ಲ. ನೋಡಿ ಇಲ್ಲಿ ಸಹಪಾಠಿಗಳೊಂದಿಗೆ ಶಿವಣ್ಣರವರು ಅಂದರೆ ಸ್ವಾಮೀಜಿಗಳು ಮರಳಲ್ಲಿ ಅಕ್ಷರಾಭ್ಯಾಸ ಮಾಡ್ತಾ ಇದ್ದಾರೆ.
ಅಣ್ಣ, ಒಂದು ನಿಮಿಷ ಅಣ್ಣ.
ಕ್ಲೀನಿಂಗ್ ಅಂತೂ ನಡೀತಾನೇ ಇರುತ್ತೆ ಫ್ರೆಂಡ್ಸ್. ನೋಡಿ ಇಲ್ಲಿ ಮಕ್ಕಳ ಜೊತೆ ಅಕ್ಷರಾಭ್ಯಾಸ ಶುರು ಮಾಡಿದ್ದಾರೆ ನಮ್ಮ ಶಿವಕುಮಾರ್ ಸ್ವಾಮೀಜಿಗಳು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒನ್ ಡೇ ಪಿಕ್ನಿಕ್ ಥರ ಮಕ್ಳಿಗೆ ತುಂಬ ಖುಷಿ ಕೊಡುತ್ತೆ ಈ ಜಾಗ. ನೀವು ಕೂಡ ಯಾರಾದರೂ ಹೋಗಿಲ್ಲ ಅಂದರೆ ಒಂದ್ಸರಿ ವಿಸಿಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಶಿವಣ್ಣ ಅವರಿಗೆ ನೀರಾವರಿ ಜಂಗಮ ದೀಕ್ಷೆ ಕೊಡ್ತಾ ಇರೋದು, ಸ್ವಾಮೀಜಿಗಳು ದೀಕ್ಷೆ ಕೊಡ್ತಾ ಇದ್ದಾರೆ ಇಲ್ಲಿ. ಭಾಳ ಎಲ್ಲ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಸ್ವಾಮಿಗಳು. ನೋಡಿ ಇಲ್ಲೂ ಕೂಡ ಸ್ವಾಮೀಜಿಗಳ ಹಿರಿಯ ಸ್ವಾಮೀಜಿಗಳ ಹತ್ರ ಸ್ವಾಮೀಜಿಗಳು ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ನನಗಂತೂ ವಿಡಿಯೋ ಮಾಡೋಕ್ಕೆ ಖುಷಿ ಆಗ್ತಾಯಿತ್ತು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು ಜಾಗ. ನಾನು ಫಸ್ಟ್ ಟೈಮ್ ಹೋಗಿರೋದ್ರಿಂದ ನನಗೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಮಕ್ಕಳನ್ನೆಲ್ಲ ದಾಖಲಾತಿ ಮಾಡ್ಕೋತಾ ಇದ್ದಾರೆ ಶ್ರೀಮಠಕ್ಕೆ.
ಇಲ್ಲಿ ಎಷ್ಟು ಮಕ್ಕಳು ವಿದ್ಯಾಭ್ಯಾಸ ಮುಗಿಸಿ ಹೊರಗಡೆ ಬಂದು ದೊಡ್ಡ ದೊಡ್ಡ ಉನ್ನತ ಹುದ್ದೆಗಳಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ತುಂಬ ಜನ ಇದ್ದಾರೆ. ನೋಡಿ, ಇಲ್ಲಿ ಚಿಕ್ಕಣ್ಣ ಅವರು ಸ್ವಾಮಿಗಳಿಗೆ ಕಾಣಿಕೆ ಅರ್ಪಿಸ್ತಾ ಇದ್ದಾರೆ. ನೆಕ್ಸ್ಟ್ ನಾವು ಇಲ್ಲಿ ಬಂದರೆ ಈಗ ಮಂತ್ರಪೀಠದಲ್ಲಿ ಶ್ರೀಗಳು ಕಾಯಕದಲ್ಲಿ, ಉದಾಹರಣೆ ಕಾಯಕದಲ್ಲಿ ತೊಡಗಿದ್ದಾರೆ. ಇಲ್ಲೆಲ್ಲ ಬೋರ್ಡ್ ಇರೋದ್ರಿಂದ ಪ್ರತಿಯೊಂದು ನಮ್ಗೆ ಅರ್ಥ ಆಗತ್ತೆ ಫ್ರೆಂಡ್ಸ್. ನೋಡಿ, ಈಗ ನೆಕ್ಸ್ಟ್ ನಾವು ಈ ಕಡೆ ಬಂದರೆ ಫುಲ್ಲು ಚೆನ್ನಾಗಿ ಕ್ಲೀನಾಗಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಸ್ಮೃತಿವನನ. ನೋಡಿ, ಇಲ್ಲೂ ಕೂಡ ಶ್ರೀಗಳು ದಾಸೋಹಕ್ಕೋಸ್ಕರ ಸೌದೆ ಹೊಡಿತಾ ಇದ್ದಾರೆ ಮಕ್ಕಳ ಜೊತೆ. ಭಾಳ ಕಷ್ಟಪಟ್ಟರೆ ಫ್ರೆಂಡ್ಸ್ ಎಲ್ಲನೂ ಸಾಧನೆ ಮಾಡೋಕ್ಕಾಗೋದು. ತುಂಬ ಕಷ್ಟಪಟ್ಟಿರೋದಕ್ಕೇ ಇವತ್ತು ನಾವೆಲ್ಲ ಹೋಗಿ ಮಠದಲ್ಲಿ ಇವತ್ತು ಸ್ವಾಮೀಜಿಗಳ ಬಗ್ಗೆ ತಿಳ್ಕೊಬೋದು. ನೋಡಿ, ಇಲ್ಲೂ ಕೂಡ ಶ್ರೀಗಳು ಅಂಧ ಮಕ್ಕಳನ್ನು ದಾಖಲಾತಿ ಮಾಡ್ಕೋತಾ ಇದ್ದಾರೆ. ಸ್ವಾಮೀಜಿಯವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಕಾಗಲ್ಲ ಫ್ರೆಂಡ್ಸ್, ತುಂಬ ಖುಷಿಯಾಗುತ್ತೆ ಅವ್ರ ಬಗ್ಗೆ. ನಾವು ಇಷ್ಟು ಮಟ್ಟಿಗೆ ಸ್ವಲ್ಪನಾದರೂ ತಿಳ್ಕೊಂಡಿದ್ದೀವಾ ಅಂತ, ಬಟ್ ನಾವು ಅಷ್ಟು ತಿಳ್ಕೊಂಡಿಲ್ಲ, ಸ್ವಲ್ಪ ತಿಳ್ಕೊಂಡಿದ್ದೀವಿ ಅಷ್ಟೇ. ನೋಡಿ, ಇಲ್ಲಿ ಶ್ರೀಗಳು ಗಿಡಕ್ಕೆ ನೀರು ಹಾಕ್ತಾ ಇದ್ದಾರೆ.
ಸರ್ ನಮಸ್ತೆ ಸರ್. ಹಾಂ ನಮಸ್ತೆ ಹೇಳಿ ಸರ್. ನಾಳೆ ಇರ್ತೀರಾ ಸರ್? ಇವತ್ತು ಇರ್ತೀರಾ? ಆಯ್ತು ಸರ್, ಬರ್ತೀನಿ. ಹಾಂ ಬರ್ತೀನಿ, ಒಂದು 3 ಗಂಟೆ ಬಂದ್ರೆ.
ಶ್ರೀಗಳು ಇಲ್ಲಿ ಜಿಂಕೆಗೆ ಊಟ ತಿನ್ನಿಸ್ತಾ ಇದ್ದಾರೆ, ಬಾಳೆಹಣ್ಣು ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಬಂದರೆ ನಮ್ಮ ಅಬ್ದುಲ್ ಕಲಾಂ ಅವ್ರ ಜೊತೆ ಶ್ರೀಗಳು ಮತ್ತು ಇನ್ನೊಬ್ಬರು ಕೂಡ ಇದ್ದಾರೆ. ನೋಡಿ, ಶ್ರೀಗಳೊಂದಿಗೆ ಅಬ್ದುಲ್ ಕಲಾಂ ಅವರಿದ್ದಾರೆ. ನೋಡಿ, ಇಲ್ಲಿ ಕಣಗಿಲೆ ಹೂವು ಎಷ್ಟು ಚೆನ್ನಾಗಿದೆ ಅಂತ, ಹಾಗಾಗಿ ಇದನ್ನು ಕೂಡ ನಾನೊಂದು ವಿಡಿಯೋ ಮಾಡಿದೆ. ಇಂಥ ಬೇಸಿಗೆ ಕಾಲದಲ್ಲೂ ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ, ಎಷ್ಟು ಚೆನ್ನಾಗಿ ಗಿಡಗಳಿಗಾಗಿರ್ಬೋದು ಮರಗಳನ್ನಾಗಿರ್ಬೋದು ಚೆನ್ನಾಗಿ ನೋಡ್ಕೋತಾರೆ. ನೋಡಿ, ಇಲ್ಲೂ ಕೂಡ ಸ್ವಾಮೀಜಿಯವರು ಇದ್ದಾರೆ. ಮಕ್ಕಳನ್ನ ಕರ್ಕೊಂಡೋದ್ರೆ ತುಂಬ ಖುಷಿ ಪಡ್ತಾರೆ ಫ್ರೆಂಡ್ಸ್, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಂದ್ಸರಿ ಎಲ್ಲರೂ ವಿಸಿಟ್ ಮಾಡಿ.
ಅಲ್ಲಿ ನೇಚರೇ ಅಷ್ಟು ಭಾಳ ಮನಸ್ಸಿಗೆ ಖುಷಿ ಕೊಡುತ್ತೆ. ತುಂಬ ಕಡೆಯಿಂದ ಬರ್ತಾರೆ ಫ್ರೆಂಡ್ಸ್. ಜಾಸ್ತಿ ನಮ್ಮ ಮಠಕ್ಕೆ ಬರೋ ಜನಗಳಂದರೆ ಈ ಹುಬ್ಳಿ, ಧಾರವಾಡ, ರಾಯಚೂರು ಆ ಕಡೆಯವರೇ ತುಂಬ ಜನ ಬರ್ತಾರೆ. ಅವ್ರಿಗೆ ಇದೊಂದು ಟೂರಿಂಗ್ ಪ್ಲೇಸ್ ಥರ. ಹಾಗೆ ಅವ್ರ ಮಕ್ಳನ್ನ ಕೂಡ ಇಲ್ಲಿ ತುಂಬ ಜನ ಮಕ್ಳುಗಳು ಆ ಕಡೆಯವರೇ ಓದ್ತಾ ಇರೋದು. ನಮ್ಮ ಸಿದ್ಧಗಂಗಾ ಮಠದಲ್ಲಿ ನಾನು ಆಲ್ರೆಡಿ ಈಗ ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಹೇಳಿದ್ದೀನಿ ಒಂದು 13,000 ಜನ ಮಕ್ಕಳು ಓದ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ನೋಡಿ. ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕಾಗಿರ್ಬೋದು ಅಥವಾ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗೆಲ್ಲ ಅನುಕೂಲ ಇದೆ. ನೋಡಿ, ಇಲ್ಲಿ ಜೋಕಾಲಿ ಎಲ್ಲ ಇದೆ. ಜೋಕಾಲಿ ಟೈರಲ್ಲಿ ಕಟ್ಟಿದ್ದಾರೆ. ಮಕ್ಕಳೆಲ್ಲ ಆಟ ಆಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೆರಳಿಗೇನು ಕೊರತೆ ಇಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೆರಳಲ್ಲಿ ಆರಾಮಾಗಿ ಮಕ್ಕಳು ಖುಷಿ ಖುಷಿಯಾಗಿ ಆಟ ಆಡ್ಕೊಂಡು ಬರ್ಬೋದು. ಹಾಗೆ ಸ್ವಾಮೀಜಿಗಳ ಬಗ್ಗೆನೂ ಸ್ವಲ್ಪ ಅವ್ರಿಗೂ ಸ್ವಲ್ಪ ತಿಳುವಳಿಕೆ ಬರುತ್ತೆ. ಈಗಿನ ಮಕ್ಕಳೇನಿದ್ರು ಮೊಬೈಲ್ ಇಟ್ಕೊಂಬಿಟ್ರೆ ಸಾಕು, ಪ್ರಪಂಚನೇ ಮರ್ತೋಗ್ತಾರೆ. ಆ ಟೈಮಲ್ಲಿ ನಾವು ಇಂಥದನ್ನೆಲ್ಲ ಸ್ವಲ್ಪ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇರಬೇಕು. ನೋಡಿ, ಇಲ್ಲಿ ಸ್ವಾಮೀಜಿಗಳು
ಇವ್ರಲ್ವಾ?
ಇವರೇ ಮಕ್ಕಳು.
ಕೂತಿದ್ದಾರೆ.
ಹ್ಮ್.
ತಣ್ಣಗೈತೆ.
ಇದೇ ಆಲದ ಮರ ಥರನೇ ನಮ್ಮ ಸ್ವಾಮೀಜಿಗಳು ಕೂಡ ಲಕ್ಷಾಂತರ ಮಕ್ಕಳಿಗೆ ವಿದ್ಯೆದಾನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಇದೊಂದೇ ಸಪ್ರೇಟಾಗಿ ಒಂದ, ಇದೊಂದೇ ಒಂದ.
ಹಾಗೆ ದಾಸೋಹಕ್ಕೂ ಕಡಿಮೆ ಇಲ್ಲ ಫ್ರೆಂಡ್ಸ್. 3 ಟೈಮು ಊಟ, ಯಾರೇ ಭಕ್ತಾದಿಗಳು ಹೋದರೂ ಊಟ ಸಿಗುತ್ತೆ, ಊಟಕ್ಕಂತೂ ಕೊರತೆ ಇಲ್ಲ.
ಹಿಂಗೆ ಹೋಗಕ್ಕಾಗಲ್ಲ. ಹ್ಮ್.
ಹಾಗೆ ಇಲ್ಲಿ ನೋಡಿ, ಇಲ್ಲಿ ಕೆರೆ ಇದೆ.
ಹಿಂಗೆ ಚೆನ್ನಾಗಿ.
ಈ ಕೆರೆ ಒಳಗಡೆ ಕಮಲದ ಹೂಗಳೆಲ್ಲ ತುಂಬ ಇದ್ವು.
ಹ್ಮ್. ಕಾಣುತ್ತೆ.
ಆ ಕಡೆ ಹೋಗೋಕ್ಕೆ ಎಲ್ಲ ಬೀಗ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ಸ್ವಲ್ಪ ವಿಡಿಯೋ ಅಲ್ಲೇ ತಗೊಂಡೆ. ಈಗ ಬನ್ನಿ, ಈಗ ಹಾಗೆ
ಇದನ್ನ ತೆಗಿ ಮ್ಯಾಗಲ್ಲ ಈಗ.
ತೆಗ್ದೆ ಕಣಪ್ಪ.
ಫುಲ್ಲು ಡೌನ್ಗೆ ಹೋದರೆ ಅಲ್ಲಿ ಕೂಡ ತುಂಬ ಚೆನ್ನಾಗಿದೆ. ಮಕ್ಕಳಿಗೆಲ್ಲ ಆಟಾಡೋಕ್ಕೆ ಎಲ್ಲ ಸಖತ್ತಾಗಿದೆ ಪ್ಲೇಸು. ಮತ್ತು ನಾವು ಎಲ್ಲ ಕೂತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗೋಕ್ಕೂ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಮನೆಯವ್ರು ಹೋಗ್ತಾ ಇದ್ದಾರೆ. ಅವರು ಇಂಥ ಜಾಗಗಳೆಲ್ಲ ಅಂದರೆ ತುಂಬ ಖುಷಿ ಅವ್ರಿಗೆ. ಈ ಕಡೆ ವಿಡಿಯೋ ಮಾಡು, ಆ ಕಡೆ ವಿಡಿಯೋ ಮಾಡು, ಇದನ್ನ ಹೇಳು ಅದನ್ನ ಹೇಳು ಅಂತ ಅವರು ಹೇಳ್ತಾಯಿದ್ರು.
ಬೇಡ.
ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾರಾದರೂ ಬಂದಿಲ್ಲ ಅಂದರೆ ಒಂದು ಸರಿ ವಿಸಿಟ್ ಮಾಡಿ. ನನಗೂ ಕೂಡ ಸಖತ್ ಖುಷಿ ಈ ಥರ ವೀಡಿಯೋಸ್ ಎಲ್ಲ ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ನೋಡಿ, ಇನ್ನೂ ಎಲ್ಲ ಕೆಲಸ ಕಾರ್ಯಗಳೆಲ್ಲ ನಡೀತಾ ಇದೆ.
ಇನ್ನೇನು ಈಗ ಏಪ್ರಿಲ್ 1 ಬಂದರೆ ಸ್ವಾಮೀಜಿಗಳ ಬರ್ಡೇ ಕೂಡ ಇದೆ.
ಇಲ್ಲೇ ಹೋಗ್ಬೇಕಾ ವಾಪಸ್ಸು?
ಅದೇ ಅದು ಹಿಂಗು
ವಾಪಸ್ ಹಿಂಗೆ ಅಂತೆ ಬಾ.
ನಾನು ಇನ್ನೇನು 3 ಡೇಸ್ ಶಿವಕುಮಾರ್ ಸ್ವಾಮೀಜಿಗಳ ಬರ್ತಡೇ ಇದೆ ಅನ್ನುವಾಗ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ಅವತ್ತು ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬ ಜನಗಳು ಬರ್ತಾರೆ ಸ್ವಾಮೀಜಿ ಬರ್ತಡೇಗೆ. ನೋಡಿ, ಇಲ್ಲಿ ಗಿಣಿ ಪಕ್ಕ ನಾನು ಒಂದು ಫೋಟೋ ತಗೊಳ್ಳೋಣ ಅಂತ ತಗೋತಾ ಇದ್ದೀನಿ. ನಮಗೆ ನಿಜವಾದ ಗಿಣಿಗಳಂತೂ ಸಿಗಲ್ಲ, ಅಟ್ಲೀಸ್ಟ್ ಈ ಥರನಾದರೂ ಫೋಟೋ ತಗೊಳ್ಳೋಣ ಅಂತ ತಗೋತಾ ಇದ್ದೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ವಾತಾವರಣ, ಸಖತ್ತಾಗಿದೆ. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ನಮ್ಮ ಯಜಮಾನ್ರು ಬರೀ ಫೋಟೋದಲ್ಲೇ ಬ್ಯುಸಿಯಾಗಿ ಹೋಗವ್ರೆ. ಶಿವಕುಮಾರ್ ಬಿಸಿ ಅಂತ ಇವ್ರ ಹೆಸ್ರು.
ಹಾ ಹಾ
ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್.
ಸಾಕು ಬಾ, ಅಷ್ಟೇ, ಏನಿಲ್ಲ, ಅಷ್ಟೇ ಅಂತೆ.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ತೋಟನಾ
ಯಾಕಂದರೆ ಇಂಥ ಸಣ್ಣ ಪುಟ್ಟ ವಿಚಾರಗಳು ಎಲ್ರಿಗೂ ಗೊತ್ತಾದರೆ ಒಳ್ಳೆಯದೇ ಅಲ್ವಾ. ಸ್ವಾಮೀಜಿಗಳು ಹೆಂಗೆ ಬಂದರು, ಹೆಂಗೆ ಬೆಳೆದ್ರು, ಯಾವ ರೀತಿ ಮುಂದೆ ಬಂದರು ಅನ್ನೋದನ್ನು ಪ್ರತಿಯೊಂದು ತಿಳ್ಕೊಂಡ್ರೆ ನಾವು ಮುಂದಿನ ಪೀಳಿಗೆಗಳಿಗೆ ಸ್ವಲ್ಪ ನಮ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಾಲೆಡ್ಜಲ್ಲಿ ಅವ್ರಿಗೂ ಕೂಡ ತಿಳಿಸ್ಬೋದು ಅಂತ ನಾನು ಕೂಡ ಇಷ್ಟಪಡ್ತೀನಿ.
ಅಲ್ವಾ? ಇದು ಮಠದನ್ನ ತೋಟ.
ಯಾಕಂದರೆ ಅಷ್ಟು ತಿಳ್ಕೊಳ್ಳೋ ಅಷ್ಟು ನಮಗೆ ಗೊತ್ತಿಲ್ಲದೆ ಇದ್ದರೂ ಎಷ್ಟು ಗೊತ್ತಿದೆಯೋ ಅಷ್ಟನ್ನಾದರೂ ಹಂಚ್ಕೋಬೋದಲ್ವಾ.
ಈ ಆಲದ ಮರ ತರಾನೇ ಸ್ವಾಮೀಜಿಗಳು ವಿದ್ಯಾರ್ಥಿಗಳಿಗೆ ಬೇಕಾದಷ್ಟು ಜನ ಬೆಳೆಸ್ಬಿಟ್ಟವ್ರೆ ಅಲ್ವಾ? ತುಂಬಾ ಚೆನ್ನಾಗೈತೆ.
ತೆಗಿ, ಫೋಟೋ ಐತಿ, ಸಕ್ಕತ್ತಾಗೈತಿ. ಕಾಣಣ
ನೋಡಿ, ಇಲ್ಲಿ ಮರಗಳೆಲ್ಲ ಎಷ್ಟು ಚೆನ್ನಾಗಿದೆ, ಎಷ್ಟು ಗ್ರೀನರಿ
ಇದನ್ನ ತೆಗಿ.
ನೀನ್ ಮಾತಾಡ್ಬೇಡ ಸುಮ್ಮನೆ, ಇದನ್ನ ಶಾರ್ಟ್ಸ್ ಹಾಕಕ್ ತೆಗಿತಾ ಇದ್ದೀನಿ.
ಆಗಿದೆ ಅಂತ. ನೋಡಿ, ನಾನು ಆಲದ ಮರದ ಮೇಲೆ ಕೂತ್ಕೊಂಡು ವಿಡಿಯೋ ಮಾಡ್ಕೋತಾ ಇದ್ದಾರೆ ನಮ್ಮ ಮನೆಯವರು, ನಮ್ಮ ಯಜಮಾನ್ರು. ನನಗೆ ಸ್ವಲ್ಪ ಚಿಕ್ಕ ವಯಸ್ಸಿಂದನೂ ಅಷ್ಟೇ ಮರಗಳು ಹತ್ತೋದು ಕ್ರೇಜು, ಹಾಗಾಗಿ ಮರದ ಮೇಲೆ ಕೂತಿದ್ದೀನಿ ಹತ್ತಿ. ಏನಪ್ಪ ಮರದ ಮೇಲೆ ಕೂತ್ಕೊಂಬಿಟ್ಟವ್ರೆ ಅಂತ ತಿಳ್ಕೊಬೇಡಿ. ನೋಡಿ, ಇಲ್ಲಿ ಲಾಸ್ಟ್ ಇದು, ಇನ್ನು ಈ ಕಡೆ ಹೋಗೋಕ್ಕಾಗಲ್ಲ, ಯಾಕಂದರೆ ಕ್ಲೋಸ್ ಆಗಿರುತ್ತೆ. ಹಾಗೆ ಮತ್ತೆ ವಾಪಸ್ಸು ನಾವು ಈಗ ಯಾವ ಥರ ಬಂದಿದ್ವೋ ಅದೇ ಥರನೇ ವಾಪಸ್ ಹೋಗಬೇಕು. ಓಕೆ ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಇದೇ ಥರ ಹೊಸ ಹೊಸ ವಿಡಿಯೋಗಳ ಜೊತೆ ನಾನು ಬರ್ತಾ ಇರ್ತೀನಿ. ನೋಡಿ, ಇಲ್ಲಿ ಪಾಪು ಒಂದು ಕೂತ್ಕೊಂಡಿತ್ತು, ಆ ಪಾಪು ಕೂಡ ಮಾತಾಡಿಸ್ಕೊಂಡು ನಾವು ನೆಕ್ಸ್ಟು ಈಗ ವಾಪಸ್ ಹೋಗ್ತಾ ಇದ್ದೀವಿ.
ಇಲ್ಲಿ
ಅದನ್ನ ಮುದ್ದಾಡು.
ಫೋಟೋ ತೆಗಿತು ಬರಲ್ಲ ಬರಲ್ಲ ಕೊಡ ಮಾಡಿ. ಹೋಗತ್ತ ವಿಡಿಯೋ ಮಾಡ್ತಾ ಇದ್ಯಾ?
ನೋಡಿ, ಇಲ್ಲಿ ಕೂಡ ಕೂತ್ಕೊಂಡು ವಿಡಿಯೋ ಮಾಡ್ಕೋತಾ ಇದ್ದೀನಿ.
ಅಲ್ಲೇ ನಿಂತ್ಕ.
ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಅಲ್ಲೂ ಕೂಡ ಒಂದು ವಿಡಿಯೋ ಮಾಡ್ಕೊಬೇಕು ಅಂತ ಹೋಗಿದ್ದೀನಿ. ಬಟ್ ಇಲ್ಲಿ ಒಳಗಡೆ ಎಲ್ಲ ಹೋಗಿ ಅದೆಲ್ಲ ಮುಟ್ಟೋಕ್ಕೆ ಅವಕಾಶ ಇಲ್ಲ. ನಾನು ಅವ್ರನ್ನ ಕೇಳಿ ಒಂದೇ ಒಂದು ವಿಡಿಯೋ ಮಾಡಿಕೊಂಡೆ ಅಷ್ಟೇ.
ಹ್ಞೂ.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಹ್ಞೂ. ಅಬ್ದುಲ್ ಕಲಾಂ ತೆಗ್ದಾ ಇಲ್ವಾ?
ಮತ್ತು ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ಇನ್ನೂ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ friends.
ತೆಗ್ದ. ಹ್ಞೂ.
Thank you for watching.